Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಅವರು ರೂಪ ಅವ್ರು ನೋಡೋದಿಕ್ ಬಂದಿರ್ತಾರೆ. ಇಲ್ಲಿ ರೂಪ ಅವರು ತುಂಬಾ ಹೆದರ್ಕೊಂಡು ದತ್ತ ಅವ್ರು ನೋಡದೇ ಇರೋ ಕಾರಣಕ್ಕೆ ಇಲ್ಲಿ ದತ್ತ ಅವರು ಏನು ಮಾತಾಡದೆ ಸರಿ ಪರವಾಗಿಲ್ಲ ಅಂತ ಹೇಳಿ ಅಲ್ಲಿಂದ ಜ್ಯೂಸ್ ಕುಡಿದೆ ಹೋಗ್ತಿರ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು ದತ್ತ ಅವರಿಂದ ಬರ್ತಾರೆ. ಇಲ್ಲಿ ದೃಷ್ಟಿ ಅವರು ರೀ ನಿಂತ್ಕೊಳ್ರಿ, ಯಜಮಾನ್ರೇ ನಿಂತ್ಕೊಳ್ರಿ, ಸಾವುಕಾರ್ರೆ ನಿಂತ್ಕೊಳ್ರಿ ಅಂತ ಹೇಳ್ತಿರ್ತಾರೆ. ಇಲ್ಲಿ ಎಷ್ಟು ದೃಷ್ಟಿ ಅವ್ರು ಕರೀತಿದ್ರು, ದತ್ತ ಅವ್ರು ಮಾತ್ರ ನಿಂತ್ಕೊಳ್ದೆ ಹಾಗೆ ಹೋಗ್ತಿರ್ತಾರೆ. ಹಲೋ ಶ್ರೀ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಇಲ್ಲಿ ದೃಷ್ಟಿ ಅವರು ದತ್ತ ಅವ್ರನ್ನ ಕರ್ದೇ ಬಿಡ್ತಾರೆ. ಆಗ ದತ್ತ ಅವ್ರಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಆಗ ಇಲ್ಲಿ ದತ್ತ ಅವರು ವಾಪಸ್ಸು ದೃಷ್ಟಿ ಹತ್ರ ಬಂದು ಏ ಏನಂತ ಹೇಳ್ದೆ ಅಂತ ಕೇಳ್ತಾರೆ. ಆಗ ಇಲ್ಲಿ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಅಂದೆ ಅಂತ ಇಲ್ಲಿ ದೃಷ್ಟಿ ಅವರು ತುಂಬಾ ಭಯ ಪಡ್ಕೊಂಡು ದತ್ತ ಅವ್ರಿಗೆ ಹೇಳ್ತಿರ್ತಾರೆ. ಆ ಕಡೆ ಶರಾವತಿ ಅವರು ಮಾಸ್ಕ್ ಹಾಕೊಂಡಿರೋ ವ್ಯಕ್ತಿನ ನೋಡೋದಿಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಇಲ್ಲಿ ಶರಾವತಿ ಅವರು ನೀನ್ ಯಾರೋ ಮುಖ ತೋರ್ಸು ಅಂತ ಇಲ್ಲಿ ಶರಾವತಿ ಹೇಳ್ತಿದ್ರೆ ಇಲ್ಲಿ ಆ ವ್ಯಕ್ತಿ ತುಂಬಾನೇ ನಗ್ತಿರ್ತಾರೆ. ಆಮೇಲೆ ಇಲ್ಲಿ ಮಾಸ್ಕ್ ತೆಗೆದು ತನ್ನ ಮುಖನ ಶರಾವತಿ ಅವ್ರಿಗೆ ತೋರಿಸ್ತಾರೆ. ಆಗ ಶರಾವತಿ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಶಾಕ್ ಅಲ್ಲಿ ನೀನಾ ಅಂತ ಹೇಳ್ತಾರೆ. ಇಲ್ಲಿ ಮಾಸ್ಕ್ ಹಾಕಿರೋ ವ್ಯಕ್ತಿ ಬೇರೆ ಯಾರು ಆಗಿರಲ್ಲ, ಚಿನ್ಮಯ್ ಆಗಿರ್ತಾರೆ. ಎಸ್ ಮೇಡಮ್, ನಾನೇ ನಿಮ್ ಸೇವಕ, ಆರಾಧಕ, ನಿಮ್ಮ ಅತಿ ದೊಡ್ಡ ಫ್ಯಾನ್ ನಾನೇ ಮೇಡಮ್, ನಾನೇ ಚಿನ್ಮಯ್ ಅಂತ ಇಲ್ಲಿ ಚಿನ್ಮಯ್ ಅವರು ಶರಾವತಿಗೆ ಹೇಳ್ತಾರೆ. ಇಲ್ಲಿ ಶರಾವತಿ ಅವರು ಹಿಂದೆ ಚಿನ್ಮಯ್ ಅವ್ರ ಜೊತೆ ನೇತ್ರ ಅವ್ರು ಮಾತಾಡಿರೋ ಪ್ರತಿಯೊಂದು ನೆನಪಿಸ್ಕೋತಾರೆ. ಆ ಇಂಪನ ತಿಲಕ್ನ ದತ್ತ ಇಂದ ತಪ್ಸಿದ್ದು ನೀನೇನಾ ಅಂತ ಇಲ್ಲಿ ಶರಾವತಿ ಅವರು ಚಿನ್ಮಯ್ನ ಕೇಳ್ತಿರ್ತಾರೆ. ಇಲ್ಲಿ ಚಿನ್ಮಯ್ ಮಾತ್ರ ಹಿಂದೆ ಫ್ಲಾಶ್ ಬ್ಯಾಕ್ ಅಲ್ಲಿ ಇಂಪನ ಹಾಗೂ ತಿಲಕ್ ಅವ್ರನ್ನ ಕಾಪಾಡಿದ್ದು, ಹಾಗೆ ಇಲ್ಲಿ ದತ್ತ ಅವ್ರಿಗೆ ಚಾಕು ಹಾಕಿದ್ದು, ಆಮೇಲೆ ಇಲ್ಲಿ ಶರಾವತಿ ಅವ್ರಿಗೆ ಅದೇ ದಿನ ಮೆಸೇಜ್ ಮಾಡಿದ್ದು ಪ್ರತಿಯೊಂದನ್ನು ನೆನಪಿಸ್ಕೋತಿರ್ತಾರೆ ಇಲ್ಲಿ ಚಿನ್ಮಯ್ ಅವರು. ಇದನ್ನ ನಾನ್ ನಂಬೋದಾ ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ನಂಬ್ಲೇಬೇಕು ಮೇಡಮ್, ಅವತ್ತು ನೀವು ಅಪಾಯದಲ್ಲಿದ್ದಾಗ ನನ್ ಕೈಲಾದಷ್ಟು ಅಳಿಲ್ ಸೇವೆ ಮಾಡಿದ್ದು ನಾನೇ. ಅವತ್ತು ಇಂಪನ ತಿಲಕ್ ಸಿಕ್ಕಿದ್ರೆ ದತ್ತ ಮುಂದೆ ನನ್ ಬಂಡವಾಳ ಬಯಲಾಗುತ್ತೆ ಅಂತ ಭಯ ಪಟ್ಟಿದ್ರಲ್ವಾ ನೀವು. ಇಲ್ಲಿ ಶರಾವತಿ ಅವರು ಫ್ಲಾಶ್ ಬ್ಯಾಕ್ ಅಲ್ಲಿ ನೆನಪಿಸ್ಕೊತಿರ್ತಾರೆ. ಇಲ್ಲಿ ದತ್ತ ಹಾಗೂ ಇಂಪನ ಮದ್ವೆ ದಿನ ಇಲ್ಲಿ ಶರಾವತಿ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ನೇತ್ರ ಜೊತೆ ಮಾತಾಡ್ತಿರ್ತಾರೆ. ಅಯ್ಯೋ ಅಲ್ಲಿ ಇಂಪನ ಸಿಗಾಕೊಂಡ್ಬಿಟ್ರೆ ನನ್ ಕತೆ ಮುಗ್ದೋಯ್ತು ಅಂತ ಅಂತಿರ್ಬೇಕಾದ್ರೆ ಇಲ್ಲಿ ಆ ಸಂದರ್ಭದಲ್ಲಿ ಚಿನ್ಮಯಿ ಅವರು ನೀನು ನನ್ನನ್ನ ಎನಿಮಿ ಅನ್ಕೊಂಡಿದ್ಯಾ, ಆದ್ರೆ ನಾನು ನಿನ್ ಫ್ರೆಂಡ್, ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿದೀನಿ ಅನ್ನೋ ಮೆಸೇಜ್ ನ ಇಲ್ಲಿ ಓದ್ತಿರೋದ್ನ ಶರಾವತಿ ಅವರು ನೆನಪಿಸ್ಕೋತಾರೆ. ಆಮೇಲೆ ಇಲ್ಲಿ ಶರಾವತಿ ಅವ್ರು ಹೇಳ್ತಿರ್ತಾರೆ, ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಗ್ತಿದೆ, ಇಷ್ಟೆಲ್ಲ ಸಹಾಯ ಮಾಡಿ ಪಾಟೀಲ್ ಮನೆತನದ ಕಾರ್ಯಕ್ರಮದಲ್ಲಿ ನೀನು ಇವೆಂಟ್ ಮ್ಯಾನೇಜರ್ ಆಗಿದ್ದೆ, ಸ್ವಲ್ಪನೂ ಯಾರಿಗೂ ಅನುಮಾನ ಬರ್ದಿರೋ ತರ ನೀನು ನಡ್ಕೋತಿರೋದ್ನ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಪಕ್ಕಾ ಕ್ರಿಮಿನಲ್ ಅಂತ, ಹಾಗೆ ದತ್ತು ಮೇಲೆ ತುಂಬಾ ದ್ವೇಷ ಬೆಳೆಸ್ಕೊಂಡಿರೋ ಪಾಗಲ್ ಅಂತ ಗೊತ್ತಾಗುತ್ತೆ ಅಂತ ಇಲ್ಲಿ ಶರಾವತಿ ಹೇಳ್ತಿರ್ತಾರೆ. ಇದಕ್ಕೆ ಮೇಡಮ್ ನೀವು ನಂಗೆ ತುಂಬಾ ಇಷ್ಟ ಆಗೋದು, ಬೆರಳನ್ನ ತೋರ್ಸಿದ್ರೆ ಆಸ್ತಾನೆ ನುಂಗ್ಬಿಡ್ತೀರಾ ಮೇಡಮ್ ನೀವು ಅಂತ ಇಲ್ಲಿ ಚಿನ್ಮಯ ಹೇಳ್ತಿರ್ತಾರೆ. ದತ್ತು ಮೇಲೆ ದ್ವೇಷ ಇರೋದು ಅರ್ಥ ಆಗುತ್ತೆ, ಆದ್ರೆ ನೇತ್ರನ್ ಜೊತೆ ಸ್ನೇಹ ಪ್ರೀತಿ ನಾಟಕ ಆಡ್ತಿರೋದು ಯಾಕೆ ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ಪ್ರತಿಯೊಂದಕ್ಕೂ ಕಾರಣ ಇದೆ ಮೇಡಮ್, ಕಾರಣ ಇಲ್ದೆ ನಾನು ಯಾವ ಕೆಲ್ಸನೂ ಮಾಡಲ್ಲ.
ನಾನ್ ಯಾರು ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಗೊತ್ತಾಗಿದ್ರು ನಾನೊಬ್ಬ ಈವೆಂಟ್ ಮ್ಯಾನೇಜರ್ ಅಂತ ನೀವು ಅನ್ಕೊಂಡಿರ್ತೀರಾ. ನನ್ಗೆ ನೀವ್ ಯಾರು, ನಿಮ್ ಫ್ಯಾಮಿಲಿ ಏನೆಲ್ಲ ನಡೀತಿದೆ, ಯಾರಿಗೆ ಯಾರ್ ಕಂಡ್ರೆ ಇಷ್ಟ, ಯಾರನ್ನ ಇಷ್ಟ ಪಡಲ್ಲ, ಯಾರನ್ನ ಪ್ರೀತಿಸ್ತಾರೆ, ಯಾರನ್ನ ದ್ವೇಷ ಮಾಡ್ತಾರೆ ಅನ್ನೋದೆಲ್ಲ ನಂಗೆ ಗೊತ್ತು ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದ್ರೆ ಶರಾವತಿ ಅವ್ರಿಗಂತೂ ತುಂಬಾ ಶಾಕ್ ಅಲ್ಲಿ ಚಿನ್ಮಯ್ನೇ ನೋಡ್ತಿರ್ತಾರೆ. ಆ ಕಡೆ ದತ್ತ ಅವರು ಹೇಳ್ತಿರ್ತಾರೆ, ಏನು ನನ್ನ ಹೆಸರು ಕರ್ದು ಕರಿಯೋಷ್ಟು ಕೋಪ ಬಂದ್ಬಿಟ್ಟಿದ್ಯಾ ನಿಂಗೆ ಅಂತ ಇಲ್ಲಿ ದತ್ತ ಕೇಳ್ತಾರೆ. ಮತ್ತೆ ಏನ್ ಮಾಡ್ಲಿರಿ ಸಾವ್ಕಾರ್ರೆ ರೀ ಅಂತ ಹೇಳಿದ್ರು ನೀವು ಕೇಳಿಸ್ಕೊಳ್ತೀರ ತರ ಹೋಗ್ತಿದ್ರಿ. ಗಂಡನ ಹೆಸರು ಹಿಡಿದು ಕರಿಬಾರ್ದು, ಆದ್ರೆ ನಂಗೆ ಬೇರೆ ದಾರಿ ಇರ್ಲಿಲ್ಲ ಕಣ್ರಿ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ತಾರೆ. ದಾರಿ ಇಲ್ಲ ಅಂತ ಗಂಡನ ಏನ್ ಬೇಕಾದ್ರೂ ಕರಿತೀಯ ಅಂತ ದತ್ತ ಕೇಳ್ತಾರೆ. ಸಾರಿ ರೀ, ಇನ್ಮೇಲಿಂದ ಆತರ ಕರೆಯಲ್ಲ ಅಂತ ದೃಷ್ಟಿ ಹೇಳ್ತಾರೆ. ಮತ್ತೆ ಈಗ ಯಾಕೆ ಕರ್ದೆ ಅಂತ ಇಲ್ಲಿ ದತ್ತ ಕೇಳ್ತಾರೆ. ನೀವ್ ಹಾಗೆ ಹೋಗ್ತಿದ್ರಲ್ಲ, ಶರ್ಬತ್ ಕುಡಿಲಿ ಅಂತ ಕರ್ದೆ ಅಂತ ದೃಷ್ಟಿ ಹೇಳ್ತಾರೆ. ನಂಗ್ ಬೇಡ ಅಂತ ಈ ಕಡೆ ದತ್ತ ಹೇಳ್ತಿರ್ತಾರೆ. ಇದು ಅಂದಿಂತ ಶರ್ಬತ್ ಅಲ್ಲ ಕಣ್ರಿ, ಗೋಂದ್ ಕಟ್ಟಿರ ಅಂತ ಒಂದು ಒಂದು ಗಂಟಿರುತ್ತೆ, ಅದನ್ನ ನೀರಿಗೆ ಹಾಕಿದ್ರೆ ಅದು ತುಂಬಾನೇ ಗಟ್ಟಿಯಾಗುತ್ತೆ, ಅದು ಊದ್ಕೊಂಡಿರುತ್ತೆ ನಿಮ್ ಹಾಗೆ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಏ ಜಾಸ್ತಿ ಆಯ್ತು ನಿಂದು ಅಂತ ಇಲ್ಲಿ ದತ್ತ ಹೇಳ್ತಾರೆ. ಇದನ್ ಒಂದ್ಸತಿ ಕುಡಿದ್ ನೋಡ್ರಿ, ಒಂದ್ಸತಿ ಕುಡೀರಿ, ಇದು ತುಂಬಾನೇ ತಂಪು, ನೀವ್ ಯಾವಾಗ್ಲೂ ಬಿಸಿ ಬಿಸಿ ಅಂತ ಬಿಸಿಲ ಓಡಾಡ್ತಿರ್ತೀರಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಏನಿಲ್ಲ ಅಂತ ಇಲ್ಲಿ ದತ್ತ ಅವ್ರು ಭಯದಕ್ಕೆ ಬರ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು, ನೀವ್ ಲೋಟ ಇಸ್ಕೊಂಡಿದ್ರೆ ನಾನೆಲ್ಲ ಇಷ್ಟೊಂದ್ ಮಾತೇ ಆಡ್ತಿರ್ಲಿಲ್ಲ, ನೀವ್ ಈಗ್ಲೂ ಲೋಟ ಇಸ್ಕೊಳ್ಳಲ್ಲ ಅಂತ ಹೇಳಿದ್ರೆ ಇನ್ನು ಏನೇನ್ ಮಾತಾಡ್ಬಿಡ್ತೀನೋ ತಾಯಿ ಹಾಸನಾಂಬೆ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ಬೇಕಾದ್ರೆ ದತ್ತ ಅವ್ರು ಏನು ಮಾತಾಡ್ಬೇಡ ಕಣಮ್ಮ ಕೊಡು ಅಂತ ಇಲ್ಲಿ ಲೋಟನ ಇಸ್ಕೋತಾರೆ. ಆಮೇಲೆ ಇಲ್ಲಿ ಜ್ಯೂಸ್ ಕುಡಿತಾ ತುಂಬಾ ಚೆನ್ನಾಗಿರೋ ತರ ಜ್ಯೂಸ್ ನ ನೋಡ್ತಿರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ಏನ್ರಿ ಮತ್ತೆ ಇಲ್ಲಿ ಇನ್ನೂ ಮಾತಾಡ್ಬಿಡ್ತಾಳೆ ಅಂತ ಜ್ಯೂಸ್ ಇಸ್ಕೊಂಡ್ರ ಅಂತ ಇಲ್ಲಿ ದೃಷ್ಟಿ ಕೇಳಿದಾಗ ದತ್ತ ಅವರು ಹ್ಞೂ ಅಂತ ಹೇಳ್ತಾರೆ. ಅನ್ನಿಸ್ತಿದೆ ಅಂತ ಇಲ್ಲಿ ದತ್ತ ಹೇಳ್ತಾರೆ. ಅನ್ನಿಸ್ತಿದೆ ಅಲ್ವಾ, ಅವಾಗವಾಗ ಗಂಡನ್ ಹೆಂಡತಿ ಮಾತ್ ಕೇಳೋ ಗಂಡನ್ ತಲೆ ಬಿಸಿ ಇರುತ್ತಲ್ಲ, ಅವರೆಲ್ಲ ಇದನ್ನ ಕುಡಿತಿರ್ಬೇಕು ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ನೀವು ನಿಮ್ಮ ಹೆಸರನ್ನ ಹೇಳ್ಬಾರ್ದು ಅಂತ ಹೇಳಿದ್ರಿ, ಆದ್ರೆ ನನ್ನ ಹೆಸರನ್ನ ಪೂರ್ತಿ ಹೇಳ್ಬೋದಲ್ವಾ ಅಂತ ಇಲ್ಲಿ ದೃಷ್ಟಿ ಅವರು ದತ್ತನ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ದತ್ತ ಅವರು ಏನು ಹಾಗಂದ್ರೆ ಅಂತ ಕೇಳ್ತಾರೆ. ಅಂದ್ರೆ ನನ್ ಪೂರ್ತಿ ಹೆಸರು ದೃಷ್ಟಿ ಶ್ರೀರಾಮ್ ದತ್ತ ಪಾಟೀಲ್ ಅಲ್ವಾ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಆಗ ದತ್ತ ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಇದನ್ನೆಲ್ಲ ಹಿಂದೆ ರೂಪ ಅವರು ಬಾಗ್ಲ ಹತ್ರ ನಿಂತ್ಕೊಂಡು ನೋಡ್ತಿರ್ತಾರೆ. ಹಾಗಲ್ಲ ಕಣ್ರಿ, ನಿಮ್ ಹೆಸರು ಜೊತೆ ನನ್ನ ಹೆಸರನ್ನ ಸೇರ್ಸ್ಕೋಬೋದಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ಅರ್ಧ ಜ್ಯೂಸ್ ಕುಡ್ಬಿಟ್ಟು ದೃಷ್ಟಿ ಕೊಟ್ಬಿಟ್ಟು ಕರ್ಮ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ಗ್ಲಾಸ್ ನಿಡ್ಕೊಂಡು ನನ್ ದೊರೆ ತುಂಬಾ ಸ್ವೀಟು ತುಂಬಾ ಕ್ಯೂಟು ಅಂತ ಜ್ಯೂಸ್ ನ ಕುಡಿತಾರೆ. ಆಗ ರೂಪ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ತಿರುತ್ತೆ. ಆ ಕಡೆ ನೇತ್ರ ಅವರಂತೂ ಚಿನ್ಮಯ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈ ಚಿನ್ಮಯ್ಗೆ ಏನಾದ್ರು ಸ್ಪ್ಲಿಟ್ ಪರ್ಸನಾಲಿಟಿ ಇದೆಯಾ, ಒಂದೊಂದ್ಸತಿ ಚೆನ್ನಾಗ್ ಮಾತಾಡ್ತಾನೆ, ಒಂದೊಂದ್ಸತಿ ಲೂಸ್ ತರ ಆಡ್ತಾನೆ, ಒಂದೊಂದ್ಸತಿ ಫ್ರೆಂಡ್ ತರ ಇರ್ತಾನೆ, ಒಂದೊಂದ್ಸತಿ ಫ್ಲರ್ಟ್ ಮಾಡ್ತಾನೆ. ಅಲ್ಲ ನಿನ್ನೆ ಡೇಟಿಂಗ್ ಅಂತ ಕರ್ಕೊಂಡು ಹೋಗಿ ಇದಕ್ಕಿದ್ದಂಗೆ ಮಾಯ ಆಗ್ಬಿಟ್ಟ, ಈಗ ನೋಡಿದ್ರೆ ಒಂದ್ ಮೆಸೇಜ್ ಇಲ್ಲ ಏನಿಲ್ಲ ಇಲ್ಲಿ ನೇತ್ರ ಅವ್ರು ಹೇಳ್ತಾ. ಹಾಗೆ ಇಲ್ಲಿ ಫ್ಲಾಶ್ ಬ್ಯಾಕ್ ಅಲ್ಲಿ ಇಲ್ಲಿ ನೇತ್ರ ಅವ್ರಿಗೆ ಬಜರಂಗಿ ಅವರು ಬೈದಿರೋದನ್ನ ನೆನ್ಪಿಸ್ಕೊತಿರ್ತಾರೆ. ಇವ್ನ್ ನೋಡಿದ್ರೆ ಒಂಥರ, ಈ ಕಡೆ ಇವ್ನ್ ನೋಡಿದ್ರೆ ಒಂಥರ. ಇವನ್ಗಂತೂ ಈ ಚಿನ್ಮಯ್ ಜೊತೆ ಮಾತಾಡಿದ್ರೆ ತುಂಬಾ ಹೊಟ್ಟೆ ಉರಿ ಬಂದ್ಬಿಡುತ್ತೆ.
ಆ ಬಜರಂಗಿ ನೋಡಿದ್ರೆ ನಮ್ಮ ಅಣ್ಣನ್ ಬ್ಯಾಕ್ ಗ್ರೌಂಡ್ ನೋಡ್ಕೊಂಡು ನನ್ ಜೊತೆ ಫ್ಲರ್ಟ್ ಮಾಡ್ತಿದ್ದಾನೆ, ಮೋಸ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಬಜರಂಗಿ ಹೇಳ್ತಿರೋದೇ ನಿಜನಾ ಅಥವಾ ನಾನ್ ತಪ್ಪಾಗಿ ಅರ್ಥ ಮಾಡ್ಕೋತಿದೀನ? ತುಂಬಾನೇ ಕನ್ಫ್ಯೂಸ್ ಆಗ್ತಿದೆ. ಅಲ್ಲ ಬಜರಂಗಿ, ನಾನು ನನ್ ಪ್ರೀತಿನ ನಿಂಗೆ ಹೇಳ್ದಾಗ್ಲೇ ನೀನು ನಿನ್ ನನ್ ಪ್ರೀತಿನ ಒಪ್ಕೊಂಡಿದ್ರೆ ನಂಗೆ ಯಾವ ಫ್ರೆಂಡ್ಶಿಪ್ ಬೇಕಾಗಿರ್ಲಿಲ್ಲ ಅಂತ ಇಲ್ಲಿ ನೇತ್ರ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡು ಕೂತಿರ್ತಾರೆ. ಆ ಕಡೆ ಬಜರಂಗಿ ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ನಾನು ಕೋಪ ಮಾಡ್ಕೊಳ್ದೆ ಹೇಳಿದ್ರೆ ಆ ನೇತ್ರಂಗೆ ಅರ್ಥ ಆಗ್ತಿರ್ಲಿಲ್ಲ, ಈಗ ಕೋಪ ಮಾಡ್ಕೊಂಡು ಹೇಳಿರೋದಕ್ಕೆ ನಾನು ಹೊಟ್ಟೆ ಕಿಚ್ಚಿಂದ ಹೇಳಿದೀನಿ ಅಂತ ಅವಳು ಅನ್ಕೊಂಡಿರ್ತಾಳೆ. ಅವನೊಬ್ಬ ಫ್ರಾಡ್ ಅನ್ನೋದನ್ನ ಇವಳಿಗೆ ಹೇಗ್ ಅರ್ಥ ಮಾಡ್ಕೊಳ್ಳಿ? ನಂಗೆ ನೇತ್ರ ಮೇಲೆ ಫ್ಯೂಚರ್ ಮೇಲೆ ತುಂಬಾನೇ ಭಯ ಇದೆ. ಅದನ್ ಬಿಟ್ಟು ಅವಳು ಯಾವ ಹುಡ್ಗನ್ ಜೊತೆ ಹೋಗ್ತಾಳೆ ಅನ್ನೋದು ನನ್ಗೇನು ಹೊಟ್ಟೆ ಉರಿ ಇಲ್ಲ. ಈ ಹುಡ್ಗಿಗೆ ನಾನು ಹೇಗ್ ಬುದ್ಧಿ ಹೇಳಿ ಅಂತ ಆ ಕಡೆ ಬಜರಂಗಿ ಅವರು ತುಂಬಾ ಟೆನ್ಷನ್ ಅಲ್ಲಿ ಓಡಾಡ್ತಿರ್ತಾರೆ. ಇಲ್ಲಿ ನೇತ್ರ ಅವರು ನನ್ ಯಾರ ನಂಬ್ಲಿ ಯಾರನ್ ಬಿಡ್ಲಿ, ಎಲ್ರು ಮನ್ಸನ್ ಮಾತ್ ಕೇಳ್ಬೇಕು ಅಂತ ಹೇಳ್ತಾರೆ. ಆದ್ರೆ ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ ಅಂತ ಇಲ್ಲಿ ನೇತ್ರ ತುಂಬಾ ಟೆನ್ಷನ್ ಅಲ್ಲಿ ಇರ್ತಾರೆ. ಆ ಕಡೆ ಬಜರಂಗಿ ಅವರು ನನ್ಗೆ ಏನ್ ಮಾಡ್ಲಿ, ನಂಗೆ ನೇತ್ರ ಮನ್ಸು ನೋವ್ಸಕ್ಕೂ ಇಷ್ಟ ಇಲ್ಲ, ಈ ತರ ಇಕ್ಕಟ್ಟಿನ ಪರಿಸ್ಥಿತಿ ಆಗ್ಬಿಟ್ಟಿದೆಯಲ್ಲ, ಇವ್ರಿಗೆ ಹೇಗೆ ಅವನೊಬ್ಬ ಫ್ರಾಡ್ ಅಂತ ನಂಬಿಸ್ಲಿ ಅಂತ ಇಲ್ಲಿ ಬಜರಂಗಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಯಾರೋ ನಂಬೇಕು ಅಂತ ಯಾರೋ ನಂಬಾರ್ದು ಅಂತ ಗೊತ್ತಾಗ್ತಿಲ್ಲ ಬಜರಂಗಿ, ಎಲ್ರು ಹೇಳೋ ತರ ಹಾರ್ಟ್ನೆ ಕೇಳ್ಬೇಕು ಅಂತಾರೆ. ನಾನು ನಿನ್ನನ್ನೇ ನಂಬಿದ್ದೀನಿ ಬಜರಂಗಿ ಅಂತ ಹೇಳಿ ಇಲ್ಲಿ ಬಾಲ್ಕನಿ ಹತ್ರ ಬಂದು ಬಜರಂಗಿ ಅವ್ರ ಕೆಳಗಡೆ ನಿಂತಿರೋದನ್ನ ನೇತ್ರ ನೋಡ್ತಿರ್ತಾರೆ. ಆ ಕಡೆ ಶರಾವತಿ ಅವರು ಮಾತಾಡ್ತಿರ್ತಾರೆ, ಏನೇ ಆಗ್ಲಿ ಆ ದತ್ತಂಗೆ ಒಳ್ಳೇದಾಗೋದಿಕ್ಕೆ ಬಿಡ್ಬಾರ್ದು, ಕೆಟ್ಟದ್ ಮಾಡ್ಬೇಕು ಹಾಗೆ ಹೀಗೆ ಅಂತ ಇಲ್ಲಿ ಚಿನ್ಮಯ ಹೇಳ್ತಿರ್ತಾರೆ. ಅದೇ ಯಾಕೆ ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ಯಾಕೆ ಅಂದ್ರೆ ನಿಮ್ ತಮ್ಮನ್ ಕಂಡ್ರೆ ನಿಮ್ಗೆ ಇಷ್ಟ ಆಗಲ್ವೋ ಅಷ್ಟೇ ನನ್ಗೂ ಆಗಲ್ಲ ಅಂತ ಜೋರಾಗಿ ಕಿರ್ಚ್ಬಿಡ್ತಾರೆ ಇಲ್ಲಿ ಚಿನ್ಮಯ ಅವರು. ಆಗ ಶರಾವತಿ ಅವ್ರಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ನಂಗೊಂದ್ ಅನುಮಾನ ಐತೆ, ಇಂಪನ ವಿಷಯದಲ್ಲಿ ದೂರ ಇಟ್ಕೊಂಡೆ ಸೇವ್ ಮಾಡ್ದೆ, ಆದ್ರೆ ದೃಷ್ಟಿ ವಿಷಯದಲ್ಲಿ ಹತ್ರ ಇಟ್ಕೊಂಡೆ ನನ್ನ ಯಾಕೆ ಮೀಟ್ ಮಾಡ್ಲಿಲ್ಲ ನೀನು ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ನನ್ಗೆ ಯಾಕೆ ನೀನ್ ಯಾರು ಅಂತ ಪರಿಚಯ ಮಾಡ್ಕೊಳ್ಳಿಲ್ಲ ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ಅದಕ್ಕೆ ಕಾರಣ ನೇತ್ರ, ನೇತ್ರ ಮುಖಾಂತರ ನಿಮ್ ಮನೆಗೆ ಬರ್ಬೇಕು ಅಂತ ಅನ್ಕೊಂಡೆ, ಹಾಗಾಗಿ ನೇತ್ರಗೆ ಹತ್ರನೂ ಆಗಿದ್ದೀನಿ, ತುಂಬಾನೇ ಹತ್ರ ಆಗಿದ್ದೀನಿ. ಆಮೇಲೆ ನಾನು ನಿಮ್ಮನ್ನ ನೇತ್ರ ಮುಖಾಂತರನೇ ಮೀಟ್ ಮಾಡೋಣ ಅಂತ ಅನ್ಕೊಂಡೆ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿರ್ತಾರೆ. ಇದೆಲ್ಲ ಏನಕ್ ಮಾಡ್ತಿದ್ಯಾ ಅಂತ ಶರಾವತಿ ಕೇಳಿದ್ರೆ ದತ್ತ ಬಾಯ್ ಸರ್ವನಾಶಕ್ಕೆ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಾರೆ. ಅವನು ಸರ್ವನಾಶ ಆಗಿ ಹೋಗ್ಬೇಕು, ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಕಷ್ಟ ಪಡ್ಬೇಕು, ಅದಕ್ಕೆ ನೀವು ಕೂಡ ಪ್ರಯತ್ನ ಮಾಡ್ತಿದ್ದೀರಾ. ನಿಮ್ ಜೊತೆ ನಾನು ಕೈ ಜೋಡಿಸಿದ್ರೆ ಆದಷ್ಟು ಬೇಗ ಅದನ್ನ ಮಾಡ್ಬೋದು ಶರಾವತಿ ಮೇಡಮ್ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಾರೆ. ಅದಕ್ಕಿಂತ ಮುಂಚೆ ದತ್ತು ನಿನ್ ಜೀವನದಲ್ಲಿ ಏನ್ ಮಾಡಿದಾನೆ ಅಂತ ನಂಗೆ ಗೊತ್ತಾಗ್ಬೇಕು ಅಂತ ಶರಾವತಿ ಕೇಳ್ತಾರೆ. ಯಾಕೆಂದ್ರೆ ನಿಮ್ ಜೀವನದಲ್ಲಿ ಹೇಗೆ ದತ್ತ ಶ್ರೀರಾಮ್ ಪಾಟೀಲ್ ಶತ್ರುನ ಹಾಗೆ ನನ್ ಜೀವನದಲ್ಲಿ ಅವನು ದೊಡ್ಡ ಶತ್ರು ಅಂತ ಇಲ್ಲಿ ಚಿನ್ಮಯ್ ಹೇಳ್ತಾರೆ. ಆ ಕಡೆ ದೃಷ್ಟಿ ಅವರು ದತ್ತ ಅವ್ರ ಮನೆ ಕಡೆ ಬರ್ತಿರ್ಬೇಕಾದ್ರೆ ನಮ್ ಸಾಹುಕಾರಿಗೆ ಒಂದ್ ದೃಷ್ಟಿ ತೆಗಿಬೇಕು, ಯಾಕೆಂದ್ರೆ ಅಮ್ಮನ ಹತ್ರ ಬಂದು ಕ್ಷಮೆ ಕೇಳ್ತಿದ್ರು, ಹಾಗೆ ಅಕ್ಕನ್ ಜೊತೆ ಮಾತಾಡಿ ನಾನು ಸಹಾಯ ಮಾಡ್ತಿದ್ರು, ನನ್ ಚಿನ್ನದಂತ ಗಂಡ ಅಂತ ಹೇಳಿ ದೃಷ್ಟಿ ಅವರು ಮನ್ಸಲ್ಲಿ ಹೇಳ್ಕೊಂಡ್ ಬರ್ತಿದ್ರೆ ಆ ಕಡೆ ನೇತ್ರ ಅವರು ಫೋನಲ್ಲಿ ಮಾತಾಡ್ತಿರ್ತಾರೆ. ಈ ಸಂಬಂಧಕ್ಕೆ ಏನು ಅಂತ ಹೆಸರಿಡ್ಬೇಕು ಅಂದ್ರೆ ನಂಗೆ ಒಂದ್ ಸ್ವಲ್ಪ ಸಮಯ ಬೇಕು, ನಿನ್ನೆವರೆಗೂ ಇವರೆಗೂ ಚೆನ್ನಾಗಿದೆ ಅಲ್ಲ ಚಿನ್ಮಯ್, ಇದಕ್ಕಿದಂಗೆ ಏನಾಯ್ತು, ನಾನಿನ್ನು ಟೈಮ್ ಪಾಸ ನಿಂಗೆ ಒಳ್ಳೆ ಗೋಡೆ ಮೇಲೆ ಹಾಕಿರೋ ಟೈಮ್ ತರ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಫೋನ್ ನ ಎಷ್ಟು ಕೋಪ ಮಾಡ್ಕೋತೀರನ್ನ ಇಲ್ಲಿ ದೃಷ್ಟಿ ನೋಡ್ತಾರೆ. ಯಾಕ್ ನೇತ್ರಮ್ಮ ಅವರೇ ಯಾರಾದ್ರೂ ಏನಾದ್ರು ಅಂತ್ರ ಅಂತ ಇಲ್ಲಿ ದೃಷ್ಟಿ ನೇತ್ರನ ಕೇಳ್ತಿರ್ತಾರೆ. ತಿಂದಿರೋ ಪಾತ್ರೆ ನಿಂಗೋಸ್ಕರ ಕಾಯ್ತಿದೆ, ಹೋಗಿ ತೊಳಿ ಹೋಗಿ ಅಂತ ಇಲ್ಲಿ ನೇತ್ರ ಹೇಳ್ಬಿಡ್ತಾರೆ. ನೇತ್ರಮ್ಮ ನಿಮ್ ಕಣ್ಣಲ್ಲಿ ನೀರಿದೆ, ಏನಾಯ್ತು ಅಂತ ದೃಷ್ಟಿ ಹೇಳ್ತಾರೆ. ನನ್ಗೆ ಅಮ್ಮ ತಾಯಿ ಅಂತ ಹೇಳಿ ಇರಿಟೇಟ್ ಮಾಡ್ಬೇಡ ಅಂತ ಇಲ್ಲಿ ನೇತ್ರ ಬೈತಿರ್ತಾರೆ. ಏನೋ ಯಾವ ಯಾವ ವಿಷಯದಿಂದ ಬೇಜಾರಾಗಿದ್ದೀರಲ್ಲ ಏನು ಅಂತ ಹೇಳ್ಬೋದಲ್ವಾ ಅಂತ ಇಲ್ಲಿ ದೃಷ್ಟಿ ಹೇಳ್ತಿರ್ತಾರೆ.
ಎಷ್ಟ್ ಸಲ ಹೇಳಿದೀನಿ ನನ್ ವಿಷಯಕ್ಕೆ ಬರ್ಬೇಡ ಅಂತ, ನನ್ನಿಂದ ದೂರ ಇರು ಅಂತ ಎಷ್ಟ್ ಸಲ ಹೇಳಿದೀನಿ, ನೀನ್ ಯಾರೇ ನನ್ ಬಗ್ಗೆ ವಿಚಾರಿಸೋದಕ್ಕೆ? ಕಸ ಗುಡ್ಕೊಂಡು ಪಾತ್ರೆ ತೊಳ್ಕೊಂಡು ಬಿದ್ದಿರು, ನನ್ ತಂಟೆಗೆ ಬರ್ಬೇಡ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಅಲ್ಲಿಂದ ಅಳ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ದೃಷ್ಟಿ ಅವರು ನೇತ್ರ ಮೋರೆ ನಿಂತ್ಕೊಳ್ಳಿ ಅಂತ ಎಷ್ಟೇ ಹೇಳಿದ್ರು ಇಲ್ಲಿ ನೇತ್ರ ಅವರು ಗಾರ್ಡನ್ ಇಂದನೂ ದೃಷ್ಟಿ ಅವರು ರೂಮ್ ವರ್ಗು ದೃಷ್ಟಿ ಫಾಲೋ ಮಾಡ್ಕೊಂಡೇ ಬರ್ತಾರೆ ನೇತ್ರ ಅವ್ರನ್ನ. ಏನೋ ಒಂದು ದೊಡ್ಡ ಸಮಸ್ಯೆ ಆಗಿರ್ಬೇಕು, ಹಾಗಾಗಿ ನೇತ್ರ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿ ಡೋರ್ನ ಕುಟ್ತಾನೆ ಇರ್ತಾರೆ. ಇಲ್ಲಿ ನೇತ್ರ ಅವರು ಮಾತ್ರ ಬಾಯಿ ಬಂದ ಬೈತಿರ್ತಾರೆ. ಇಲ್ಲಿ ನೇತ್ರ ಅವ್ರ ಬಾಗ್ಲನ್ನ ದೃಷ್ಟಿ ಅವರು ಕುಟ್ಟದ್ನ ಇಲ್ಲಿ ದತ್ತ ಅವರು ಬಂದು ನೋಡ್ತಾರೆ. ಏ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಬಾಗ್ಲು ತೆಗೆದು ದೃಷ್ಟಿ ಅವ್ರನ್ನ ತಳ್ಳಿಬಿಡ್ತಾರೆ. ಅದನ್ನ ಇಲ್ಲಿ ದತ್ತ ಅವ್ರು ನೋಡ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.